ಕಾಂಗ್ರೆಸ್ ತೊಲಗಲಿ, ಕಾಂಗ್ರೆಸ್ ತೊಲಗಲಿ, ಕಾಂಗ್ರೆಸ್ ತೊಲಗಲಿ, ಕಾಂಗ್ರೆಸ್ಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಈ ಬೆಲೆ ಏರಿಕೆ ಬೆಲಿಕೆ ಬೆಲೆ ಏರಿಕೆ ಈ ಹೋರಾಟದಲ್ಲಿ ನಮ್ಮನ್ನ ಇವತ್ತು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಿರೋದು ಇದೊಂದು ಅಸಂವಿಧಾನಿಕ. ನಮ್ಮ ಹೋರಾಟ ನಿಲ್ಲದಿಲ್ಲ, ನಿರಂತರವಾಗಿ ನಡೆಯುತ್ತೆ. ಕಾಂಗ್ರೆಸ್ ಕೆಳಗಡೆ ಇಳಿಸೋ ತನಕ ನಾವು ಹೋರಾಟವನ್ನ ನಾವು ಮಾಡ್ತೇವೆ.
ಧಿಕ್ಕಾರ, ಧಿಕ್ಕಾರ!
ಕಾಂಗ್ರೆಸ್ ಸರ್ಕಾರ ಧಿಕ್ಕಾರ.
ನಮ್ಗೆ ಅನ್ಯಾಯ ಆಗಿದೆ. ಒಂದ್ ಬೇಳೆ ರೇಟು, ಎಣ್ಣೆ ರೇಟು, ಒಂದ್ ಟಾಯ್ಲೆಟ್ಸ್ ಯೂಸ್ ಮಾಡೋದಕ್ಕೆ ಅದು ಕೂಡ ನಮ್ಗೆ ಇದ್ ಮಾಡಿದ್ದಾರೆ. ಇಂಥ ಸರ್ಕಾರ, ಕಸಕ್ಕೂ ಟ್ಯಾಕ್ಸು, ಇಂಥ ಸರ್ಕಾರಕ್ಕೆ ಧಿಕ್ಕಾರ. ಬೇಗ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಇಂಥ ಸರ್ಕಾರ ಇರಬಾರ್ದು. ತಕ್ಷಣ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
Till this convent government falls. ಈ ದುಷ್ಟ ಸರ್ಕಾರ, ನಾವು ಬಡವರ ಪರವಾಗಿ ನಿಂತ್ಕೊಂಡು ಅವರ ಧ್ವನಿಯಾಗಿ ನಾವು ಇವತ್ತು ಕೇಳ್ತಾ ಇರ್ತಕ್ಕಂಥದ್ದು ಇಷ್ಟೇನೆ. ನೀವು ಏರಿಸಿರ್ತಕ್ಕಂಥ ಬೆಲೆಗಳನ್ನ ಇಳಿಸ್ಬೇಕು, ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ ಅಂತ. ಅದಕ್ಕೆ ಇವರು ನಮ್ಮನ್ನ ರೌಡಿಗಳ ರೀತಿನಲ್ಲಿ ನಮ್ಮರಿಗೆ ಬಸ್ಸಲ್ಲಿ ಕೂಡಿಸಿ ಹೊಡೆದು ನಮ್ಮನ್ನ ಅರೆಸ್ಟ್ ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗೂ ದುರದೃಷ್ಟಕರ. ಇಂಥ ಸರ್ ಕೆಟ್ಟ ಸರ್ಕಾರ ಯಾವತ್ತು ಬೀಳುತ್ತೆ ಅನ್ನೋ ಒಂದು ಒಂದು ಸಿಡಿ ಶಾಪವನ್ನ ಜನರು ಹಾಕ್ತಾ ಇರ್ತಕ್ಕಂಥದ್ದು.